ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ ಒಂದು ಚಾನಲ್ಗೆ welcome ಅಂತ ಹೇಳ್ತಾ ಇವತ್ತಿನೊಂದು ವಿಡಿಯೋದಲ್ಲಿ ಬ್ರೇಕ್ಫಾಸ್ಟ್ ಅಂದರೆ ಒಂದು ಟೇಸ್ಟಿಯಾಗಿರುವಂಥ ಒಂದು ದೋಸೆ ರೆಸಿಪಿನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ತಿಂದಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಇದಂತೂ ಸಖತ್ತಾಗಿರುತ್ತೆ, ಮಾಡ್ಕೊಂಡು ತಿನ್ಕೊಳ್ಳಿ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ಬಟ್ಲದಿಂದ ಒಂದು ಬಟ್ಲು ಹೆಸರು ಕಾಳು, ಒಂದು ಬಟ್ಲು ಅಕ್ಕಿ, ಒಂದು ಬಟ್ಲು ಶೇಂಗಾ. ಇದನ್ನು ನಿನ್ನೆ ಅಂತಲೇ ಅಂದರೆ ರಾತ್ರಿ ತೊ ಕ್ಲೀನ್ ಮಾಡಿ ತೊಳೆದು ನೆನೆಯೋಕೆ ಫ್ರೆಂಡ್ಸ್. ನೆಕ್ಸ್ಟು ದಿನ ಈ ರೀತಿ ಅದೆಲ್ಲ ನೆನ್ಬಿಟ್ಟಿರುತ್ತೆ. ಮರುದಿನ ನೀವು ಬೇಕಾದರೆ ಅದನ್ನು ಮಿಕ್ಸಿಗೆ ಹಾಕಿ ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡಿ ಇಟ್ಕೊಬೋದು, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅದು ನಿನ್ನೆ ನೆನೆಸಿಟ್ಟಿದ್ದೆ, ನಿನ್ನೆ ಅಂತಲೇ ರಾತ್ರಿ ನೆನೆಸಿಟ್ಟಿದ್ದೆ. ಮರುದಿನ ಈ ರೀತಿ ದೋಸೆ ಹಿಟ್ಟಿನ ಹದಕ್ಕೆ ಮಿಕ್ಸಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಟೇಸ್ಟಿಯಾಗಿರುತ್ತೆ. ಪ್ರೋಟೀನ್ ಅಂತಲೇ ಹೇಳ್ಬೋದು, ಹೆಚ್ಚಿನ ಒಂದು ಪ್ರೋಟೀನ್ ಸಿಗುವಂಥ ಒಂದು ದೋಸೆ, ಹೆಲ್ದಿ ಮತ್ತು ವೆರಿ ಟೇಸ್ಟಿಯಾಗಿರುವಂಥ ಒಂದು ದೋಸೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ದೋಸೆ ಹಿಟ್ಟಿನ ಒಂದು ಹದಕ್ಕೆ ರೆಡಿ ಮಾಡಿಟ್ಕೊಳ್ಳಿ, ಓಕೆನಾ? ಎಲ್ಲ ಒಂದು ಏನು ಕಾಳು ಅಥವಾ ಅಕ್ಕಿ ಏನಿರುತ್ತೆ ಅದೆಲ್ಲ ತುಂಬ ಚೆನ್ನಾಗಿ ನೆಂದ್ಬಿಟ್ಟಿರುತ್ತೆ ಫ್ರೆಂಡ್ಸ್, ಬೇಗ ನುಣ್ಣಗಾಗ್ಬಿಡುತ್ತೆ. ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ದೋಸೆ ಹಿಟ್ಟಿನ ಹದಕ್ಕೆ ರೆಡಿ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಒಂದು ಚಟ್ನಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಅದು ಸಹ ತುಂಬ ಸಖತ್ತಾಗಿರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ. ಇಲ್ಲಾಂದರೆ ಶೇಂಗಾ ಚಟ್ನಿ ಅಥವಾ ಕೊಬ್ಬರಿ ಚಟ್ನಿ ಅಥವಾ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ಥರದ ಟೊಮೊಟೊ ಚಟ್ನಿನೂ ಸಹ ನೀವು ಮಾಡ್ಕೊಬೋದು, ಓಕೆನಾ? ಈಗ ಅದಕ್ಕೆ ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಕಲಸಿ ರೆಡಿ ಮಾಡಿ ಇಟ್ಬಿಡಿ, ಓಕೆನಾ? ಒಂದು ದೋಸೆ ಹಿಟ್ಟಿನ ಮತ್ತೇನೂ ಹಾಕೋದು ಬೇಡ ಫ್ರೆಂಡ್ಸ್, ಓಕೆನಾ? ಇಲ್ಲಿ ಐದು ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಯಾಕಂದರೆ ಮನೆಯಲ್ಲಿ ಜಾಸ್ತಿ ಜನ ಇದ್ದೀವಲ್ಲ, ಹಾಗಾಗಿ ಐದು ಟೊಮೊಟೊ ತೊಗೊಂಡಿದ್ದೀನಿ. ನಿಮಗೆ ಕಡಿಮೆ ಬೇಕು ಅಂತಂದರೆ ಕಡಿಮೆ ತೊಗೊಳ್ಳಿ, ಇಲ್ಲ ಇಷ್ಟೇ ಇರಲಿ ಅಂತಂದ್ರೂ ಪರವಾಗಿಲ್ಲ ಫ್ರೆಂಡ್ಸ್, ಓಕೆನಾ? ಇವುಗಳನ್ನ ನೀರಿನಾಗೆಲ್ಲ ಹಾಕಿ ತ ಚೆನ್ನಾಗಿ ತೊಳೆದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಳ್ಳಿ, ಓಕೆನಾ? ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೊಬ್ಬರಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಅಥವಾ ಪುಡಿ ಅಥವಾ ಈ ಥರ ಏನಾದರೂ ಕೆಂಪು ಚಟ್ನಿ ಅಥವಾ ಈ ಥರ ಟೊಮೊಟೊ ಚಟ್ನಿನೂ ಸಹ ನೀವು ಮಾಡ್ಕೊಬೋದು ಈ ದೋಸೆಗೆ. ತುಂಬ ರುಚಿಯಾಗಿರುತ್ತೆ. ಮನೆಯಲ್ಲಿ ಯಾವ್ದು ಇಷ್ಟಪಟ್ಟು ತಿಂತಾರೆ ಆ ಒಂದು ಚಟ್ನಿನ ಮಾಡ್ಕೊಳ್ಳಿ, ಓಕೆನಾ? ನೀವು ಟೊಮೊಟೊ ಚಟ್ನಿ ಯಾವ ರೀತಿ ಮಾಡ್ತೀರಾ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಈ ರೀತಿಯೂ ಸಹ ನಾನು ಮಾಡಿದ್ದಿಲ್ಲ, ಈಗ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ಓಕೆನಾ? ಮೊದಲು ಒಂದು ಎರಡೂವರೆ ಚಮಚ ಅಥವಾ ಎರಡು ಚಮಚ ಉದ್ದಿನ ಬೇಳೆನ ಕೆಂಪಗಾಗುತ್ತನ ಹುರ್ಕೊಂಡು ಅದನ್ನು ತೆಗೆದಿಟ್ಕೊಂಡ್ಬಿಡಿ. ಆಮೇಲೆ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮೆಣ್ಸಿನ್ಕಾಯಿನ ಹುರ್ಕೊಂಡು ತೆಗೆದಿಟ್ಕೊಂಬಿಡಿ. ಖಾರ ಇದ್ದರೆ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಪ್ಪ ಪರವಾಗಿಲ್ಲ ಅಂತಂದರೆ ಒಂದು ಸ್ವಲ್ಪ ಹತ್ತು ತೊಗೊಂಡಿದ್ದೀನಿ ಫ್ರೆಂಡ್ಸ್, ನಾನು ಸ್ವಲ್ಪ ಖಾರ ಇದ್ದಾವೆ ಅವು, ಹಾಗಾಗಿ ಹತ್ತು ಮೆಣ್ಸಿನ್ಕಾಯಿ ತೊಗೊಂಡು ಹುರಿದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ಉದ್ದಿನಬೇಳೆ ಮತ್ತು ಮೆಣ್ಸಿನ್ಕಾಯಿನ, ಒಣಮೆಣ್ಸಿನ್ಕಾಯಿನ. ಆಮೇಲೆ ಅದೇ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಟೊಮೊಟೊ ಹಣ್ಣನ್ನು ಹುರ್ಕೊಂಬಿಡಿ, ಬೇಷು ಬೇಯಿಸ್ಕೊಬೇಕಾಗತ್ತೆ ಅದು. ಆಮೇಲೆ ನಿಮಗೆ ಹಸಿ ಕೊಬ್ಬರಿ ಬೇಕಾದರೆ ಹಸಿ ಕೊಬ್ಬರಿ ತೊಗೊಳ್ಳಿ, ಇಲ್ಲ ಒಣ ಕೊಬ್ಬರಿ ಇದೆ ಅದನ್ನೇ ನಾವು ಯೂಸ್ ಮಾಡ್ತೀವಿ ಅಂದರೂ ಪರವಾಗಿಲ್ಲ, ಒಣ ಕೊಬ್ಬರಿನೂ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ, ಓಕೆನಾ? ಎಲ್ಲ ಒಂದು ಐಟಮ್ಸ್ಗಳು ಬಿಸಿ ಮಾಡಿ ನಾವು ಚಟ್ನಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಟೇಸ್ಟು ಬೇರೆ ಥರನೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಮಾಡಿಕೊಂಡು ತಿನ್ಕೊಳ್ಳಿ ಫ್ರೆಂಡ್ಸ್, ಓಕೆನಾ. ಈಗ ಸ್ವಲ್ಪ ತಣ್ಣಗಾಗಿ ಬಿಟ್ಟಿದೆ, ಹಾಗಾಗಿ ಇದು ತಣ್ಣಗಾಗಿದೆ. ಮೆಣಸಿನ್ಕಾಯಿ ಮತ್ತು ಉದ್ದಿನಬೇಳೆ ಇವೆರಡನ್ನು ಮೊದಲು ಮಿಕ್ಸಿಗೆ ಹಾಕ್ಕೊಂಬಿಡಿ. ಆಮೇಲೆ ಎಲ್ಲ ಸೇರಿ ಮಿಕ್ಸಿ ಹಾಕಿದರೆ ಅದು ಸಣ್ಣ ಆಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ಫಸ್ಟು ಇವೆರಡು ಐಟಮ್ಸ್ಗಳನ್ನು ಮಿಕ್ಸಿಗೆ ಹಾಕಿ ರೆಡಿ ಮಾಡಿಟ್ಕೊಳ್ಳಿ. ನೋಡಿ, ಈ ಥರ ಸಣ್ಣಗೆ ಪೌಡ್ರ್ ಆಗಿರಬೇಕು, ಆ ಥರ ರೆಡಿ ಮಾಡಿಟ್ಕೊಳ್ಳಿ. ಆಮೇಲೆ ಟೊಮೊಟೊ ಆಮೇಲೆ ಕೊಬ್ಬರಿ ಏನು ಬಿಸಿ ಮಾಡ್ಕೊಂಡಿದ್ವಿ ಅಥವಾ ಬೇಯಿಸ್ಕೊಂಡಿದ್ವಿ ಟೊಮೊಟೊ ಹಣ್ಣು, ಆಮೇಲೆ ಏನು ಒಂದು ಸ್ವಲ್ಪ ಬಿಸಿ ಮಾಡಿದ್ವಲ್ಲ ಕೊಬ್ಬರಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಉಪ್ಪು, ಜೀರಿಗೆ, ಕೊತ್ತಂಬರಿ ಕರಿಬೇವಿದ್ರೆ ಅದು ಇದೆಲ್ಲ ಹಾಕಿ ಒಂದು ಸ್ವಲ್ಪ ಕಲಸಿ ಮಿಕ್ಸಿಗೆ ಹಾಕ್ಕೊಳ್ಳಿ, ಓಕೆನಾ. ಒಂದು ಸ್ವಲ್ಪ ಜೀರಿಗೆ, ನಾನು ಯಾವಾಗಲೂ ಟೊಮೊಟೊ ಹಾ ಟೊಮೊಟೊ ಹಣ್ಣಿನ ಚಟ್ನಿ ಏನಾದರೂ ಮಾಡಿದರೆ ಬೆಳ್ಳುಳ್ಳಿ ಹಾಕ್ತಿದ್ದೆ ಫ್ರೆಂಡ್ಸ್. ಈ ಸರಿ ಬೇಡ ನೋಡೋಣ ಅಂಥೇಳಿ ಬೆಳ್ಳುಳ್ಳಿ ಹಾಕಿಲ್ಲ, ಅಂದ್ರೂ ಸಹ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಮಾಡಿಕೊಂಡು ತಿನ್ಕೊಳ್ಳಿ, ಓಕೆನಾ. ಇದೆಲ್ಲ ಒಂದು ಸ್ವಲ್ಪ ಕಲಸಿ ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ಆಮೇಲೆ ಅದು ಪೌಡ್ರ್ ಮಾಡಿಟ್ಟಿದ್ವಲ್ಲ ಅದನ್ನು ಸಹ ಹಾಕಿ ಒಂದು ಸ್ವಲ್ಪ ಬೇಕಾದರೆ ಫಸ್ಟಿಗೆ ಒಂದು ಸ್ವಲ್ಪ ಸಣ್ಣಗೆ ಮಾಡ್ಕೊಳ್ಳಿ. ಸಣ್ಣ ಆಗಲಿಲ್ಲ ಅಂತಂದರೆ ಒಂದು ಸ್ವಲ್ಪ ನೀರನ್ನು ಹಾಕಿ ಮಿಕ್ಸಿಗೆ ಹಾಕ್ಕೊಬೇಕಾಗುತ್ತೆ. ಈಗ ಚಟ್ನಿ ಹದ ಗೊತ್ತಿರುತ್ತಲ್ಲ ಫ್ರೆಂಡ್ಸ್, ಆ ಥರ ಚಟ್ನಿ ಹದಕ್ಕೆ ಈ ಒಂದು ಟೊಮೊಟೊ ಚಟ್ನಿನ ರೆಡಿ ಮಾಡಿಟ್ಕೊಳ್ಳಿ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿತ್ತು, ರುಚಿಯಾಗಿತ್ತು. ಆಮೇಲೆ ತುಂಬ ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಈ ಥರ ಮಾಡ್ಕೊಂಡು ತಿನ್ಕೊಳ್ಳಿ, ಓಕೆನಾ. ಅದಕ್ಕೆ ಎಣ್ಣೆ ಒಗ್ಗರಣೆ ಬೇಕಾದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ ಅಂದ್ರೂ ಹಾಗೆ ಯೂಸ್ ಮಾಡ್ಬೋದು. ನಾನೆಲ್ಲ ಒಂದು ಚಟ್ನಿಗಳಿಗೆ ಪಲ್ಯಗಳಿಗೆ ಎಣ್ಣೆ ಒಗ್ಗರಣೆ ಮಾಡ್ತೀನಲ್ಲ, ನಿಮ್ಗೆ ಗೊತ್ತೇ ಗೊತ್ತು. ಹಾಗಾಗಿ ನಾನು ಇಲ್ಲಿ ಎಣ್ಣೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಟೊಮೊಟೊ ಹಣ್ಣು ಅವೆಲ್ಲ ಹುರ್ಕೊಂಡಿದ್ವಲ್ಲ, ಅದೇ ಒಂದು ಪಾತ್ರೆಗೆ ಒಂದೆರಡು ಚಮಚ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕೊತ್ತಂಬರಿ, ಕರಿಬೇವು ಅದೆಲ್ಲ ಹಾಕಿ ಆಮೇಲೆ ಈ ಒಂದು ಚಟ್ನಿ ಇರುತ್ತಲ್ಲ ಫ್ರೆಂಡ್ಸ್, ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಂಬಿಡಿ, ಓಕೆನಾ. ಅದು ಎಣ್ಣೆ ಒಗ್ಗರಣೆ ಬಿಸಿ ಇರಬೇಕಾದ್ರೆ ಈ ಚಟ್ನಿನ ಹಾಕಬೇಡಿ, ಯಾಕಂದರೆ ಬೇಗ ಕೆಟ್ಟೋಗುತ್ತೆ ಅಂತೇಳಿ ಹೇಳ್ತಾರೆ. ಅದಕ್ಕೋಸ್ಕರ ಅದು ತಣ್ಣಗಾದಮೇಲೆ ಎಣ್ಣೆ ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ, ಅದು ತಣ್ಣಗಾದಮೇಲೆ ಈ ಒಂದು ಚಟ್ನಿ ರುಬ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಚೆನ್ನಾಗಿ ಕಲಸಿ ಸೈಡಲ್ಲಿ ಇಟ್ಬಿಡಿ, ಓಕೆನಾ. ಈಗ ಹಿಟ್ಟು ರೆಡಿಯಾಗಿತ್ತಲ್ಲ ಫ್ರೆಂಡ್ಸ್, ನೋಡಿ ಇಲ್ಲಿ ದೋಸೆ ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ತಳ್ಳಗೆ ಬೇಕಾದರೆ ತಳ್ಳಗೆ ಮಾಡ್ಕೊಳ್ಳಿ, ಅಥವಾ ದಪ್ಪ ಬೇಕಂದರೆ ಬ್ರೆಡ್ ದೋಸೆ ಅಥವಾ ದಪ್ಪ ದೋಸೆ ಯಾವ ರೀತಿ ಮಾಡ್ಕೊತೀವಿ ನೋಡಿರಿ, ಅದೇ ರೀತಿಯೂ ಸಹ ಮಾಡ್ಕೊಬೋದು. ನೀವು ಗರಿ ಗರಿ ಬೇಕು ಅಂತಂದರೆ ತಳ್ಳಗೆ ಮಾಡಿಕೊಂಡು ಸಹ ತಿನ್ಕೊಬೋದು ಫ್ರೆಂಡ್ಸ್, ಓಕೆನಾ. ತುಂಬ ಚೆನ್ನಾಗಿರುತ್ತೆ. ಬೇಕಾದರೆ ಇದಕ್ಕೊಬ್ಬೊಬ್ಬರು ಯಾಡ್ನಿ ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಯಾಡ್ನಿ ಅಂತ ಹೇಳ್ತಾರೆ. ಒಬ್ಬೊಬ್ಬರು ಇಲ್ಲ ಹೆಸರು ಕಾಳಿನ ದೋಸೆ ಅಥವಾ ಪ್ರೋಟೀನ್ ದೋಸೆ, ನೀವೇನು ಬೇಕಾದರೂ ಈ ಒಂದು ಬ್ರೇಕ್ಫಾಸ್ಟಿಗೆ ಹೆಸರನ್ನು ಇಡ್ಬೋದು ಫ್ರೆಂಡ್ಸ್, ಓಕೆನಾ. ತುಂಬ ಚೆನ್ನಾಗಿರುತ್ತೆ, ಹೆಚ್ಚು ಹೆಲ್ದಿ ಇರುವಂಥ ಒಂದು ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಪ್ರೋಟೀನ್, ಹೆಚ್ಚಿನ ಒಂದು ಪ್ರೋಟೀನ್ ಸಿಗುವಂಥ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ಅಂತಲೂ ಹೇಳ್ಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಗರಿ ಗರಿಯಾಗಿತ್ತು. ದಪ್ಪನೂ ಬೇಕಾದರೂ ಸಹ ಮಾಡ್ಕೊಬೋದು. ಈ ಚಟ್ನಿ ಜೊತೆ ನನ್ನ ಮಗಳು ತಿಂದು ತೋರಿಸ್ತಾ ಇದ್ದಾಳೆ ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು. ಯಾಕಂದರೆ ಸ್ಕೂಲಿಗೂ ಸಹ ಮಾಡಿಕೊಡ್ತಾ ಇದ್ದೆ, ಬಾಕ್ಸಿಗೂ ಸಹ, ಆಮೇಲೆ ತಿನ್ನಲಿಕ್ಕೂ ಸಹ ರೆಡಿ ಮಾಡಿದ್ನಲ್ಲ ಫ್ರೆಂಡ್ಸ್, ಹಂಗಾಗಿ ತಿಂತಾಯಿದ್ದು. ಆಮೇಲೆ ಅಮ್ಮ ನೀನು ತಿಂದು ನೋಡು ಅಂತೇಳಿ ಹೇಳಿದ್ಲಿ, ನಾನು ತಿಂದು ನೋಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ರುಚಿಯಾಗಿತ್ತು, ಸಖತ್ತಾಗಿತ್ತು.
ನನ್ನ ಮಗಳಿಗೂ ಸಹ ವಿಡಿಯೋ ಮಾಡ್ತಾ ಇದ್ಲು. Thanks ಬಂಗಾರಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಬೇರೆ ಬೇರೆ ಥರ ದೋಸೆ ಮಾಡ್ಕೊಂಡಿರ್ತಾರೆ. ಈ ಒಂದು ಥರದ ದೋಸೆನೂ ಸಹ ಹೆಚ್ಚಿನ ಪ್ರೋಟೀನ್ ಇರುವಂಥ ಒಂದು ದೋಸೆನೂ ಸಹ ಮಾಡಿಕೊಡಿ. ಮಕ್ಕಳಿಗೂ ಸಹ ತುಂಬ ಹೆಲ್ದಿ ಅಂತಲೇ ಹೇಳ್ಬೋದು. ಮನೆಯವರಿಗೆ ಇರೋರಿಗೂ ಎಲ್ಲರಿಗೂ ನಮಗೂ ಸಹ ಹೆಲ್ದಿ ದೋಸೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಹೆಲ್ದಿ ಬ್ರೇಕ್ಫಾಸ್ಟ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ thank you friends. Bye friends ಎಲ್ರಿಗೂ.